ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಗೆ ಆತ್ಮೀಯ ಸ್ವಾಗತ. ಆರೋಗ್ಯವೇ ಭಾಗ್ಯ ಅನ್ನುವಂಥ ಜನಪ್ರಿಯ ನಾಣ್ಣುಡಿ ಇದೆ. ಆರೋಗ್ಯವೇ ಮೊದಲು, ಅದಾದ ಮೇಲೆ ಮತ್ತೆಲ್ಲ. ಯಾಕೆ ಅಂತಂದರೆ ಆರೋಗ್ಯ ಒಂದು ಕೈ ಕೊಟ್ಟರೆ ನಾವು ಯಾವುದೇ ಸಾಧನೆ ಮಾಡೋದಕ್ಕಾಗಲಿ ಅಥವಾ ಯಾವುದೇ ಕೆಲಸ ಮಾಡೋದಕ್ಕಾಗಲಿ ನಮ್ಮ ಮನಸ್ಸು ಮತ್ತು ನಮ್ಮ ದೇಹ ಸ್ಪಂದಿಸೋದೇ ಇಲ್ಲ. ಹಾಗಾಗಿ ಆರೋಗ್ಯವನ್ನು ಹೆಚ್ಚಿಸೋದಕ್ಕೆ, ಆರೋಗ್ಯವನ್ನು ಸರಿಯಾಗಿ ಇಟ್ಕೊಳ್ಳೋದಕ್ಕೆ ಹಸಿರು ತರಕಾರಿಗಳು ಬಹಳನೇ ಇಂಪಾರ್ಟೆಂಟ್ ಅನ್ನುವಂಥ ಮಾತನ್ನು ಆಗಿಂದಾಗೆ ತಜ್ಞ ವೈದ್ಯರು ಹೇಳ್ತಾನೆ ಇರ್ತಾರೆ. ಇವತ್ತು ಅಂಥ ಒಂದು ತರಕಾರಿಯ ಬಗ್ಗೆ ನಾನು ನಿಮಗೆ ನಮ್ಮ ನ್ಯೂಸ್ ಇನ್ಫೋ ಮಾಸ್ಟರ್ನಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ತರಕಾರಿ ಇದೆಯಲ್ವಾ, ಇದು ನಮ್ಮ ಹೂಕೋಸಿನ ಸಮೀಪದ ಸಂಬಂಧಿ ಅಂತ ಹೇಳ್ಬೋದು. ಹೀಗೆ ಹೇಳಿದ ಕೂಡಲೇ ನಿಮಗೆ ಗೊತ್ತಾಗಿರ್ಬೋದು ನಾನು ಯಾವ ತರಕಾರಿ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಹೌದು, ಬ್ರೊಕೋಲಿ. ಬ್ರೊಕೋಲಿ ನಮ್ಮ ಆರೋಗ್ಯಕ್ಕೆ ಎಷ್ಟು ಪೂರಕ, ಎಷ್ಟು ಒಳ್ಳೆಯದಾಗಿ ಕೆಲಸ ಮಾಡುತ್ತೆ ಅನ್ನುವಂಥ ವಿಚಾರವನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬ್ರೊಕೋಲಿ ಇದೆಯಲ್ಲ, ಇದು ವಿಟಮಿನ್ ಸಿ, ಕೆ ಮತ್ತು ಎ ಖನಿಜಗಳಾದ ಕ್ಯಾಲ್ಸಿಯಂ ಮತ್ತು ಪೊಟ್ಯಾಷಿಯಂ, ಕಬ್ಬಿಣ, ಫೈಬರ್ ಅಂದರೆ ನಾರಿನ ಅಂಶ, ಸಲ್ಫರಾಫೆನ್ ಅಂತಹ ಉತ್ಕರ್ಷಣ ನಿರೋಧಕಗಳಲ್ಲಿ ಸಮೃದ್ಧವಾಗಿದೆ. ಹೆಚ್ಚಿನ ಪೋಷಕಾಂಶಗಳ ಅಂಶ ಮತ್ತು ಕಡಿಮೆ ಕ್ಯಾಲೋರಿಗಳ ಕಾರಣದಿಂದಾಗಿ ಬ್ರೊಕೋಲಿ ತುಂಬ ಆರೋಗ್ಯಕರ ಅನ್ನುವಂಥ ಮಾತನ್ನ ವೈದ್ಯರ ವಲಯದಲ್ಲಿ ಹೇಳಲಾಗ್ತಾ ಇದೆ. ಬ್ರೊಕೋಲಿ ತಿನ್ನೋದ್ರಿಂದ ಏನೆಲ್ಲ ಪ್ರಯೋಜನ ಆಗುತ್ತೆ ಅನ್ನೋದನ್ನ ನೀವು ಖಂಡಿತ ತಿಳ್ಕೊಳ್ಳೇಬೇಕು. ಬ್ರೊಕೋಲಿ ತಿನ್ನೋದ್ರಿಂದ ಹೃದಯದ ಆರೋಗ್ಯ ಹೆಚ್ಚಾಗುತ್ತೆ. ಬ್ರೊಕೋಲಿಯಲ್ಲಿ ಈಗಾಗಲೇ ಹೇಳಿರೋ ಹಾಗೆ ಫೈಬರ್, ಪೊಟ್ಯಾಷಿಯಂ ಮತ್ತು ಒಮೆಗಾ-3 ಅನ್ನುವಂಥ ಫ್ಯಾಟಿ ಆಸಿಡ್ಗಳು ಅಂದರೆ ಕೊಬ್ಬಿನ ಆಮ್ಲಗಳು ಇರುತ್ತೆ. ಇದು ಹೃದಯದ ಆರೋಗ್ಯಕ್ಕೆ ಕೊಡುಗೆಯನ್ನು ಕೊಡುತ್ತೆ. ಫೈಬರ್ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಪೊಟ್ಯಾಷಿಯಂ ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿಡುತ್ತೆ ಮತ್ತು ಒಮೆಗಾ-3 ಫ್ಯಾಟಿ ಆಸಿಡ್ ಇದೆಯಲ್ಲ, ಇದು ಉರಿಯೂತವನ್ನು ತಡೆಗಟ್ಟುತ್ತೆ. ಇದಿಷ್ಟೇ ಅಲ್ಲ, ಬ್ರೊಕೋಲಿ ದೇಹವನ್ನು ನಿರ್ವಿಷಗೊಳಿಸುತ್ತೆ. ಅಂದರೆ ನಮ್ಮ ದೇಹದಲ್ಲಿ ಯಾವುದಾದ್ರೂ ಕಲ್ಮಶಗಳಿದ್ರೆ ಅದನ್ನು ತೊಡೆದು ಹಾಕುತ್ತೆ. ಬ್ರೊಕೋಲಿಯಲ್ಲಿ ಹೆಚ್ಚಾಗಿ ಗ್ಲುಕೋಸಿನೋಲೇಟ್ಗಳು ಇದ್ದು ಇವು ದೇಹವನ್ನು ಕಲ್ಮಶಗಳಿಂದ ಹೊಡೆದು ಹಾಕೋದಕ್ಕೆ, ಅಂದರೆ ಕಲ್ಮಶಗಳನ್ನು ನಿವಾರಣೆ ಮಾಡೋದಕ್ಕೆ ಒಂದು ಒಳ್ಳೆಯ ಸಂಯುಕ್ತ ಅಂತ ಹೇಳ್ಬೋದು ಈ ಗ್ಲುಕೋಸಿನೋಲೇಟ್ಗಳು. ಈ ಸಂಯುಕ್ತಗಳು ಅಂತಂದರೆ ಇದರಲ್ಲಿರುವಂತಹ ಈ ಕಾಂಬಿನೇಷನ್ ಇದೆಯಲ್ವಾ, ಯಕೃತ್ತಿನಲ್ಲಿ ಇರುವಂತಹ ಒಂದು ಕಲ್ಮಶಗಳನ್ನು ನಿವಾರಣೆ ಮಾಡಿ ಕಿಣ್ವಗಳನ್ನು ಸಕ್ರಿಯಗೊಳಿಸುತ್ತೆ. ಇದು ವಿಷ ಮತ್ತು ಹಾನಿಕಾರಕ ವಸ್ತುಗಳನ್ನು ತೆಗೆದುಹಾಕೋದಕ್ಕೆ ಸಹಾಯ ಮಾಡುತ್ತೆ. ಬ್ರೊಕೋಲಿಯ ಇನ್ನೊಂದು ಅತ್ಯುತ್ತಮವಾದಂತಹ ಲಾಭ ಏನಪ್ಪಾ ಅಂತಂದರೆ ಇದನ್ನು ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ.
ಬ್ರೊಕೊಲಿಯನ್ನು ನಾವು ನಿಯಮಿತವಾಗಿ ನಮ್ಮ ಆಹಾರದಲ್ಲಿ ಸೇವನೆ ಮಾಡೋದ್ರಿಂದ ವಿಟಮಿನ್ ಸಿ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತೆ. ಅದಷ್ಟೇ ಅಲ್ಲ, ಬಿಳಿ ರಕ್ತ ಕಣಗಳ ಉತ್ಪಾದನೆ ಕೂಡ ಹೆಚ್ಚಾಗುತ್ತೆ. ಇದರ ಜೊತೆಗೆ ಸೋಂಕುಗಳು ಮತ್ತು ರೋಗಗಳ ವಿರುದ್ಧ ಹೋರಾಡೋದಕ್ಕೆ ನಮ್ಮ ಜೀವಕೋಶಗಳು ಬಹಳ ಸದೃಢವಾಗೋದಕ್ಕೆ ಅತ್ಯವಶ್ಯಕ. ಹಾಗಾಗಿ ಬ್ರೊಕೊಲಿ ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಇದಿಷ್ಟೇ ಅಲ್ಲ, ಅಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುವಂಥದ್ದು ಮತ್ತು ನಮ್ಮ ದೇಹದಲ್ಲಿರುವಂಥ ವಿಷಕಾರಿ ಅಂಶಗಳನ್ನು ಹೊಡೆದು ಹಾಕೋದು, ಹೃದಯದ ಆರೋಗ್ಯವನ್ನು ಹೆಚ್ಚು ಮಾಡೋದು, ಇದಿಷ್ಟೇ ಅಲ್ಲ, ಮೂಳೆಗಳಿಗೂ ಕೂಡ ಬ್ರೊಕೋಲಿ ಒಳ್ಳೆಯದು ಅನ್ನುವಂಥ ಮಾತನ್ನ ತಜ್ಞ ವೈದ್ಯರು ಹೇಳ್ತಾರೆ. ಬ್ರೊಕೋಲಿಯಲ್ಲಿ ಹೇರಳವಾಗಿ ಕ್ಯಾಲ್ಸಿಯಂ, ವಿಟಮಿನ್ ಕೆ ಮತ್ತು ಮೆಗ್ನೀಷಿಯಂನ ಅತ್ಯುತ್ತಮ ಮೂಲ ಇದರಲ್ಲಿ ಅಡಕವಾಗಿರೋದ್ರಿಂದ ಇದು ಮೂಳೆಯನ್ನು ಬಲಪಡಿಸೋದಕ್ಕೆ ಬಹಳ ಉಪಯುಕ್ತವಾಗಿದೆ. ಅದರ ಜೊತೆಗೆ ಇತ್ತೀಚೆಗೆ ಸಣ್ಣ ಸಣ್ಣ ವಯಸ್ಸಿನವರು ಕೂಡ ಅಯ್ಯೋ ಯಾಕೋ ಹೊಟ್ಟೆನೇ ಹಶ್ವಾಗ್ತಾ ಇಲ್ಲ, ಯಾಕೋ ಜೀರ್ಣನೇ ಆಗಿಲ್ಲ ಅನ್ನುವಂಥ ರಾಗ ಹಾಡ್ತಾ ಇರೋದನ್ನ ನೀವು ಕೇಳಬಹುದು. ಆದರೆ ಬ್ರೊಕೋಲಿಯನ್ನು ತಿನ್ನೋದ್ರಿಂದ ಜೀರ್ಣಕ್ರಿಯೆಗೆ ಬಹಳ ಸಹಕಾರಿ. ಯಾಕೆಂದರೆ ಇದರಲ್ಲಿ ಫೈಬರ್ ಅಂಶ ಹೆಚ್ಚಾಗಿದೆ. ಫೈಬರ್ ಅಂತಂದರೆ ನಾರಿನ ಅಂಶ. ಹೆಚ್ಚು ನಾರಿನ ಅಂಶ ನಾವು ಆಹಾರದ ರೂಪದಲ್ಲಿ ತಿನ್ನೋದ್ರಿಂದ ಜೀರ್ಣಕ್ರಿಯೆಗೆ ಇದು ಉತ್ತೇಜನ ಮಾಡುತ್ತೆ ಮತ್ತು ಮಲಬದ್ಧತೆಯನ್ನು ಕೂಡ ಇದು ನಿವಾರಣೆ ಮಾಡುತ್ತೆ ಅಂತ ಹೇಳ್ಬೋದು. ಹೊಟ್ಟೆಯಿಂದ ಸುಲಭವಾಗಿ ನಮ್ಮ ಕಲ್ಮಶಗಳು ಅಂದರೆ ಮಲ ಹೊರ ಹೋಗೋದಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಜೀರ್ಣಕ್ರಿಯೆಯನ್ನು ಬಹಳ ಚೆನ್ನಾಗಿ ಉತ್ತೇಜನ ಮಾಡುತ್ತೆ, ಪಚನವನ್ನು ಕೂಡ ಇದು ವೃದ್ಧಿ ಮಾಡುತ್ತೆ. ಅದಷ್ಟೇ ಅಲ್ಲ, ಕರುಳಿನಲ್ಲಿರುವಂತಹ ಬ್ಯಾಕ್ಟೀರಿಯಾವನ್ನು ಕೂಡ ಇದು ಪೋಷಣೆ ಮಾಡುತ್ತೆ. ಹಾಗೆ ಸಣ್ಣ ಆಗಬೇಕು, ನಾನು ಯಾಕೋ ದಪ್ಪ ಇದ್ದೀನಿ ಅನ್ನುವಂಥವ್ರಿಗೂ ಕೂಡ ಬ್ರೊಕೋಲಿ ಒಂದು ವರದಾನ ಅಂತ ಹೇಳ್ಬೋದು. ಯಾಕೆಂದರೆ ತೂಕ ನಿರ್ವಹಣೆಗೆ ಇದು ಸಹಕಾರಿ. ಕಡಿಮೆ ಕ್ಯಾಲೋರಿ ಆದರೆ ಹೆಚ್ಚಿನ ಫೈಬರ್ ಅಂಶ ಇರುವಂತಹ ಬ್ರೊಕೋಲಿ ನಮಗೆ ಬಹಳ ಸಮಯದವರೆಗೂ ಅಂದರೆ ಅದನ್ನು ತಿನ್ನೋದ್ರಿಂದ ಹೊಟ್ಟೆ ತುಂಬಿರೋ ಅಂತಹ ಫೀಲ್ ಕೊಡುತ್ತೆ. ಅತಿಯಾಗಿ ತಿನ್ನುವಂಥ ಅಭ್ಯಾಸವನ್ನು ತಪ್ಪಿಸ್ಬೇಕು ಅನ್ನೋದಾಗಿದ್ರೆ ಬ್ರೊಕೋಲಿ ಒಂದನ್ನು ತಿನ್ನಿ, ನಿಮಗೆ ಹೊಟ್ಟೆ ತುಂಬಿರೋ ಫೀಲು ಕೂಡ ಕೊಡುತ್ತೆ. ಇದರಿಂದಾಗಿ ನೀವು ಹೆಚ್ಚೆಚ್ಚು ಮೇಲಿನ ಮೇಲೆ ತಿನ್ನುವಂಥ ಅಭ್ಯಾಸಕ್ಕೆ ಕಡಿವಾಣ ಹಾಕ್ದಂಗಾಗತ್ತೆ ಮತ್ತು ತಂತಾನೇ ನಿಮಗೆ ಈ ಒಂದು ಬೊಜ್ಜಿನ ಅಂಶ ಹೋಗಿ ನೀರಿನ ಅಂಶ ಹೆಚ್ಚು ಮಾಡಿ ಮತ್ತು ತೂಕ ನಿರ್ವಹಣೆಗೆ ಸಹಕಾರಿಯಾಗುತ್ತೆ. ಸೊ ಇಷ್ಟೆಲ್ಲ ಒಳ್ಳೆಯ ಅಂಶಗಳಿರುವಂಥ, ಒಳ್ಳೆಯ ಗುಣಗಳಿರುವಂಥ ಬ್ರೊಕೋಲಿ ಇವತ್ತೇ ನಿಮ್ಮ ಒಂದು ಆಹಾರ ಪದ್ಧತಿಯಲ್ಲಿ ಯಾಕೆ ಸೇರ್ಕೊಳ್ಬಾರ್ದು? ಆಲ್ the best ನಿಮ್ಮ ಆರೋಗ್ಯಕ್ಕೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ, ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಈ ಕೂಡಲೇ ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆಗೆ ಹಂಚ್ಕೊಳ್ಳಿ. ಅಷ್ಟೇ ಅಲ್ಲ, ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು, ಸೂಕ್ತ ಸಲಹೆಗಳನ್ನು ನಮ್ಮ ನ್ಯೂಸ್ ಇನ್ಫೋ ಮಾಸ್ಟರ್ ವಾಹಿನಿಗೆ ಕೊಡಬಹುದು. ಎಲ್ಲರಿಗೂ ನಮಸ್ಕಾರ.